Side punch, side punch everyone. Right side. Right punch, left side. One turn, one punch, everyone turn. One side, everyone, one side. Which one? Which side you want? Okay, okay. Two, three, four, five, six, seven, eight, nine, ten. Say. Say. Everyone, Shiko Dacho. Say middle punch. One, two, three, four, five, six, seven, eight, nine, ten. Say. Say. Okay, count in Japanese language. Durga.
Ich, ni, san, shi, go, roku, shi, hachi, kyu, kyu, ich, ni, san, shi, go, roku, shi, hachi, kyu, kyu, ich, ni, san, san, shi, go, roku, shi, hachi, kyu, kyu, ich, ni.
ಇಲ್ಲೆಲ್ಲ ಕಾಣ್ತಿದ್ರಲ್ಲ, ಕಾಣೋದಿತ್ತು. ಇಲ್ಲಿ ಈ ಕಡೆ ಮಿಕ್ಸ್ ಆಗಿಲ್ಲ.
ಆಯುಷ್ ಜೋಶಿ, ಆಯುಷ್, ಕಿರಣ್, ಆದಿತ್ಯ, ಆಯುಷ್, ಕಿರಣ್, ಆದಿತ್ಯ, ತರುಣ್.
ಹೈಟ್ ಇದೆ. ಮತ್ತೆ ನಿಮ್ಮ ತಂದೆ ತಾಯಿ.
ಇಲ್ಲಿ ವಾಸದ್ದು.
ಇದು ಬಾ, ಮುಂದೆ ಬಾ.
ಮುಂದೆ ಬಾ.
ಸರ್, ಬನ್ನಿ.
ಹಾಂ ಸರ್.
ಕಾಣ್ಕೊಡ್ರಿ.
ಇಲ್ಲ ಸರ್, ಇಲ್ಲಿ ಅದಾರ ಸರ್.
ಬರ್ರಿ ಮುಂದೆ ಬರ್ರಿ. अंजुम आ जाओ, नहीं तो आगे आ जाओ अंजुम, उस तरफ आ जाओ।
ಇಲ್ಲಿ ಬಾಯ್.
दिखती नहीं जाओ उसमें।
ಇಲ್ಲಿ ಬಾಯ್.
हाँ, आगे।
ಬಾಯ್.
हाँ, दिख रहे हैं ना? देखो, चेहरा दिखाओ तुम्हारा, सर्टिफिकेट दिख रहा है।
ಇಟ್ಟವ. ಇಲ್ಲಿ.
ಇಲ್ಲ, ಅವ್ರು ಕಾಣ್ತಾ ಇಲ್ಲ.
ಬಾಯ್ ಇಲ್ಲಿ.
ಅಂಜುಮ್.
ಅಂಜುಮ್ಮ, ಮುಂದೆ ಬಾಯ್ ಇಲ್ಲಿ. ಬರ್ತೈತೆ.
दिख रहे हैं अभी? थोड़ा चेहरा दिखाओ तुम्हारा डॉक्टर।
ಹ್ಞೂ.
घर में शॉपिंग है, आಯ್ತಾ? ದೊಡ್ಡ ಬಾತ್.
ಸ್ಟೂಡೆಂಟ್ ಅದೇನಾ?
ಸ್ಟಾರ್ಟ್. ನಮಸ್ಕಾರ ಎಲ್ಲರಿಗೂ. ಹೊನ್ನಾವರದಲ್ಲಿ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂಥ
First national
first national karate academy ಟೂರ್ನಮೆಂಟ್ನಲ್ಲಿ ನಮ್ಮ ದಾಂಡೇಲಿ ಸ್ವರಕ್ಷಾ ಸೂರ ಶಿಕ್ಷಣ ಕರಾಟೆ ಅಕಾಡೆಮಿಯು ಅತ್ಯದ್ಭುತ ಸಾಧನೆಯನ್ನು ಗಳಿಸಿದೆ. ಇದರಲ್ಲಿ ನಮ್ಮ ದಾಂಡೇಲಿ ಘಟಕದ ದಾಂಡೇಲಿ ನಗರದ ಎಲ್ಲ ಪೋಷಕರ ಹಾಗೂ ತರಬೇತುದಾರರಾದಂಥ ಮುಖ್ಯ ತರಬೇತುದಾರರಂಥ ಶ್ರೀ ಸಾಗರ್ ಜಾಧವ್ ಸಿಹಾನ್ರವರ ಮುಖ್ಯ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಗೂ ಅದರಂತೆ ಶ್ರೀ ಪಂಚಮ್ ಅವರು ಸಹಿತ ತರಬೇತುದಾರರು ಒಳ್ಳೆಯ ರೀತಿಯಲ್ಲಿ ತರಬೇತಿ ನೀಡಿದ್ದಾರೆ ಹಾಗೂ ಗಣೇಶ್ ಅವರು ಒಳ್ಳೆಯ ರೀತಿಯಲ್ಲಿ ತರಬೇತಿ ನೀಡಿ ಮಕ್ಕಳನ್ನು ಒಂದು ಜಯದ ಹಾದಿಯತ್ತ ಮುನ್ನುಗ್ಗಿಸಿದ್ದಾರೆ. ಅದರಲ್ಲಿ ನಮ್ಮ ದಾಂಡೇಲಿ ಸ್ವರಕ್ಷಾ ಸೂರ ಶಿಕ್ಷಣ ಕರಾಟೆ ಅಕಾಡೆಮಿಯು ಒಟ್ಟು ಮೂವತ್ತ ಎರಡು ಕ
ಎರಡು ವಿದ್ಯಾರ್ಥಿಗಳು
ಮೂವತ್ತೆರಡು ವಿದ್ಯಾರ್ಥಿಗಳು ಪಾರ್ಟಿಸಿಪೇಟನ್ನು ಹೊಂದಿದ್ದು, ಅದರಲ್ಲಿ ಪ್ರಥಮವಾಗಿ ಸಿದ್ಧಾರ್ಥ ಚಿಕ್ಮಠ್ ಅವರು ಮೂರನೇ ಸ್ಥಾನ ಹಾಗೂ ತರುಣ್ ಒಂದು ಮತ್ತು ಪ್ರಥಮ ಸ್ಥಾನ ಕಮಿಟ್ ಮತ್ತು
ಕಟ
ಕಟಾದಲ್ಲಿ ಪ್ರಥಮ ಸ್ಥಾನವನ್ನು ಹೊಂದಿದ್ದಾರೆ. ಅದರಂತೆ ಅಂಜುಮ್ ಒಂದು ಮತ್ತು ಪ್ರಥಮ, ಬೃಂದಾ ಕುನ್ಕಿಗೊಪ್ಪ ಪ್ರಥಮ, ಅವಂತಿ ತಿಗಡಿ ಪ್ರಥಮ ಹಾಗೂ ಪ್ರತೀಕ್ ಕಲಾಲ್ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು, ಶ್ರೀಕರ್ ನಾಯ್ಕ್ ಪ್ರಥಮ ಮತ್ತು ದ್ವಿತೀಯ ಸ್ಥಾನ, ವಿರಾಗ್ ಅಗಸಿಮನಿ ಒಂದು ಮತ್ತು ಮೂರನೇ ಸ್ಥಾನ, ಫೈಜಾನ್ ಜಮಾದಾರ್ ಒಂದು ಮತ್ತು ಮೂರನೇ ಸ್ಥಾನ, ಆಯುಷ್ ಜೋಶಿ ಒಂದು ಮತ್ತು ಮೂರನೇ ಸ್ಥಾನ, ಸ್ನೇಹ ಕಲಾಲ್ ಎರಡು ಮತ್ತು ದ್ವಿತೀಯ ಸ್ಥಾನ,
ಸ್ನೇಹ ಕಲಾ ಸುವರ್ಣಲತಾ ಸುವರ್ಣಲತಾ
ಸುವರ್ಣಲ ಸ್ವರ್ಣಲತಾ ರೆಡ್ಡಿ ಎರಡನೇ ಸ್ಥಾನ, ಕೈನಾಥ್ ಎರಡನೇ ಸ್ಥಾನ, ಕಾವೇರಿ ಪಟ್ಯಾಳ್ ಎರಡು ಮತ್ತು ಎರಡನೇ ಸ್ಥಾನ, ಅರುಷ್ ಪಾಟೀಲ್ ಒಂದನೇ ಸ್ಥಾನ, ಸಂತೋಷ್ ಗವಾಸ್ ಎರಡು ಮತ್ತು ಮೂರನೇ ಸ್ಥಾನ, ಫುರ್ಖಾನ್ ಶೇಖ್ ಒಂದನೇ ಸ್ಥಾನ, ಧನುಷ್ ನಾಯ್ಕ್ ಒಂದನೇ ಸ್ಥಾನ, ಚಂದನ್ ಚಂದನ್ ಮಡಿಗ್ ಎರಡನೇ ಸ್ಥಾನ ಮತ್ತು ಎರಡನೇ ಸ್ಥಾನ, ಆದಿತ್ಯ ಗುರವ್ ಎರಡು ಮತ್ತು ಎರಡನೇ ಸ್ಥಾನ, ತರಣ ಹಲ್ಲಿಕರ್ ಎರಡು ಮತ್ತು ಎರಡನೇ ಸ್ಥಾನ, ಕಿರಣ್ ಪಟ್ಯಾಳ್ ಎರಡು ಮತ್ತು ಮೂರನೇ ಸ್ಥಾನ, ಕೀರ್ತನ್ ನಾಯ್ಕ್ ಎರಡು ಮತ್ತು ಮೂರನೇ ಸ್ಥಾನ, ಅವಂತಿಕಾ ಧಾರವಾಡ್ಕರ್ ಎರಡು ಮತ್ತು ಮೂರನೇ ಸ್ಥಾನ, ಮೊಹಮ್ಮದ್ ಆರ್ಯನ್ ಬೆಳಗಾಂವ್ಕರ್ ಮೂರನೇ ಸ್ಥಾನ, ಶೌರ್ಯ ಅನ್ವೇಕರ್ ಮೂರನೇ ಸ್ಥಾನ, ಲಾವಣ್ಯ ಕಿಲ್ಲೇಕರ್ ಕಿಲ್ಲೆಕೆತ್ತರ್ ಮೂರನೇ ಸ್ಥಾನ, ದಕ್ಷತ್ ನಾಯ್ಕ್ ಒಂದನೇ ಸ್ಥಾನ, ಅಥರ್ವ ಪಾಟೀಲ್ ಮೂರನೇ ಸ್ಥಾನ, ಲೋಕೇಶ್ ಗೌಡ ಮೂರನೇ ಸ್ಥಾನ, ದಕ್ಷಿಕಾ ಮೂರನೇ ಸ್ಥಾನ ಮತ್ತು ಮೂರನೇ ಸ್ಥಾನ, ಅಮೋಘ್ ಮೂರನೇ ಸ್ಥಾನ.
ಕಾಯ್ನಾಥ್ ಆರುಷ್ ಪಾಟೀಲ್ ಗವಾಸ್ ಫುರ್ಖಾನ್ ಶೇಖ್ ಮಡಿ ತಾರಾಣ ಹಲ್ಲಿ ಕೀರ್ತನ ಧಾರವಾಡ್ಕರ್ ಶೌರ್ಯ ಅಣವೆ ಕಿಲೆಕೆತರ್ ದಕ್ಷಕ್ ನಾಯ್ಕ್ ದಾಕ್ಷಿಕ ಮೂರನೇ ಸ್ಥಾನ ಸಿದ್ಧಾರ್ಥ್ ಚಿಕ್ಕಮಠ. ಆಯ್ತು,
ಇಷ್ಟು ಪದಕಗಳನ್ನು ಪಡೆದಿರುತ್ತಾರೆ. ಇವರೆಲ್ಲರಿಗೂ ನಮ್ಮ ಹಾಗೂ ಬ್ರಾಂಚ್ಗಳನ್ನು ಪಡೆದಿರ್ತಾರೆ.
ಗ್ರ್ಯಾಂಡ್ ಗ್ರ್ಯಾಂಡ್ ನಾನು ಹೇಳ್ತೀನಿ,
ಮುಂದಿನದಾಗಿ
ನಾನು ಕಂಟಿನ್ಯೂ ಮಾಡ್ಬೋದಲ್ಲ. ಹಾಗೆ ಗ್ರ್ಯಾಂಡ್ ಚಾಂಪಿಯನ್ಶಿಪ್ ಗ್ರ್ಯಾಂಡ್ ಚಾಂಪಿಯನ್ಶಿಪ್ಪನ್ನು ಪಡೆದಿರ್ತಾರೆ ದಾಂಡೇಲಿ ಹೆಚ್ಚಾಗಿ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಕ್ಕೆ ಎಲ್ಲ ನಮ್ಮ Dandeli thirty two members participants ಏನಿದ್ರು ಎಲ್ಲರಿಗೂ ಪ್ಲೇಸ್ಮೆಂಟ್ ಆಗಿದ್ದಕ್ಕೆ ನಮಗೆ ಗ್ರ್ಯಾಂಡ್ ಚಾಂಪಿಯನ್ಶಿಪ್ಪನ್ನು ಕೊಟ್ಟಿರುತ್ತಾರೆ, ಅಂದರೆ ಪಡೆದಿರ್ತಾರೆ ಈ ಅಕಾಡೆಮಿಯಿಂದ. ಸೊ
ತಮಗೆ ಶುಭವಾಗಲಿ ಸರ್. ಮಕ್ಕಳು ಇನ್ನೂ ಹೆಚ್ಚಿನ ಉನ್ನತ ಕಾಂಪಿಟೇಷನ್ಗೆ ಹೋಗಿ ಪದಕಗಳನ್ನು ಗೆದ್ದು ಬರಲಿ ಅಂತ ಆಶಿಸುತ್ತಾ ಧನ್ಯವಾದಗಳು ಸರ್.
thank you. ಇವಾಗ ದಾಂಡೇಲಿಯಲ್ಲಿ ಸುಮಾರು ಹತ್ತು ವರ್ಷ ಆಯ್ತು ಮೇಡಮ್. ಹತ್ತು ವರ್ಷದಿಂದ ಈ ಅಕಾಡೆಮಿ ಸುಮಾರು ಹತ್ತು ವರ್ಷದಿಂದ ಇವಾಗ ದಾಂಡೇಲಿಯಲ್ಲಿ ಸ್ಟಾರ್ಟ್ ಮಾಡಿ ಹತ್ತು ವರ್ಷ ಆಯ್ತು ಮೇಡಮ್. ಇವಾಗ ಮುಂಚೆ ಸ್ಟೂಡೆಂಟ್ ಇದ್ದಾಗ ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ಕಲಿಸ್ತಿದ್ವಿ. ಸೊ ದಾಂಡೇಲಿಯಲ್ಲಿ ಪೇರೆಂಟ್ಸ್ ರಿಕ್ವೆಸ್ಟ್ ಮಾಡಿದೆ, ಕೆಲವೊಂದು ಹುಡುಗರು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇವರೆಲ್ಲ ಥರ್ಡ್ ಸ್ಟ್ಯಾಂಡರ್ಡ್ ಇದ್ರು ಆ ಟೈಮಿಗೆ. ಮೂ ಅಂದರೆ ಥರ್ಡ್ ಸ್ಟ್ಯಾಂಡರ್ಡ್ ಆ ಟೈಮಿಗೆ ಜಾಯ್ನ್ ಆಗಿದ್ದು ನಮ್ಮ ಸರ್ ಕಲಿಸ್ತಾ ಇದ್ರು ಅವಾಗ. ಸೊ ಆ ಟೈಮಿಗೆ ಇವರೆಲ್ಲ ನಂಗೆ ನೋಡ್ಕೊಂಡು ಆ ಟೈಮಿಗೆ ಕಲ್ತಿದ್ದವ್ರು ಇವರು. ಸೊ ತದನಂತರ ಸುಮಾರು ವರ್ಷದ ನಂತರ ಗ್ಯಾಪ್ ಆಗಿ ನಾವು ಫರ್ದರ್ ಸ್ಟಡೀಸ್ ಎಲ್ಲ ಮಾಡ್ತಿದ್ವಿ. ಇವರೆಲ್ಲ ರಿಕ್ವೆಸ್ಟ್ ಮಾಡೋದಕ್ಕೆ ಮತ್ತೆ ಪುನಃ ಸ್ಟಾರ್ಟ್ ಮಾಡಬೇಕಾಯ್ತು. ಸರ್ ಅವಾಗ ಇರಲಿಲ್ಲ, ನಮ್ಮ ಸೀನಿಯರ್ ಸರ್ ಏನಿದ್ರು ಅವ್ರು ಇರಲಿಲ್ಲ. ಅದು ಸ್ಟಾರ್ಟ್ ಮಾಡಾದ್ಮೇಲೆ ಸುಮಾರು ಹತ್ತು ವರ್ಷ ಆಯ್ತು. ಇವಾಗ ಸ್ವರಕ್ಷಾ ಶೂರ್ ಶಿಕ್ಷಣ ಅಂತ ಬಿಟ್ಟು ನಮ್ಮ ಕರಾಟೆ ಅಕಾಡೆಮಿ ಹೆಸರು. ಮಕ್ಕಳೆಲ್ಲ ತುಂಬ ಕೋಆಪ್ರೇಟ್ ಇದು ಕೋಆಪ್ರೇಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದು ಅಷ್ಟು ಹೇಳ್ತಾ ಮಾತನ್ನು ಮುಗಿಸ್ತೀನಿ.
ಸರ್, ತಮ್ಮ ಕ್ಲಾಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ನಡೆಯುತ್ತೆ ಸರ್? ಈಗಂದ್ರೆ ಸ್ಕೂಲ್ ಸ್ಟಾರ್ಟ್ ಇದೆ ಅಲ್ಲ, ಅವ್ರು ಟ್ಯೂಷನ್ ಹೋಗ್ತಾರೆ, ಅವ್ರು ಓದ್ತಾ ಇರ್ತಾರೆ.
ಹೌದು
ಆದ್ರಿಂದ ತಾವು ಎಷ್ಟು ಟೈಮ್ ಅಂತ ತಗೋತೀರಿ? ಒಂದು ತಾಸ, ಎರಡು ತಾಸ? ಯಾವಾಗ ಕ್ಲಾಸ್? ಸಂಡೇಯಿಂದ ಎಷ್ಟು ಕ್ಲಾಸಸ್ ನಿಮ್ಮದು ನಡೆಯುತ್ತೆ ಸರ್?
ಮೇಡಮ್, ನಂದು ವಾರದಲ್ಲಿ ಮೂರೇ ದಿನ ಇರುತ್ತೆ, ಶುಕ್ರವಾರ, ಶನಿವಾರ, ಭಾನುವಾರ. ಸಂಜೆ ಆರರಿಂದ ಎಂಟೂವರೆವರೆಗೆ ತೊಗೊಳ್ತೀವಿ ನಾವು.
ಒಂದೇ ಬ್ಯಾಚ್ ಸರ್?
ಒಂದೇ ಬ್ಯಾಚ್ ಫುಲ್ ಕಂಟಿನ್ಯೂ, ಎಲ್ಲ ಮಿಕ್ಸೇ ಇರುತ್ತೆ ಮೇಡಮ್, ಸಪ್ರೇಟ್ ಬ್ಯಾಚ್ ಏನಿಲ್ಲ. ಅಂದರೆ ಸೀನಿಯರ್ಸ್ ಆಗಲಿ ಜೂನಿಯರ್ಸ್ ಆಗಲಿ ಎಟ್ ಎ ಟೈಮ್ ತೊಗೊಳ್ತೀವಿ.
ಈಗ ಮಕ್ಕಳು, ಸಣ್ಣ ಮಕ್ಕಳು ಬರ್ಲಿಕ್ಕೆ ಇಷ್ಟಪಡ್ತಾರೆ ಸರ್, ಏಜ್ ಆದವರು ಬಂದು ಬರ್ಲಿಕ್ಕೆ ಇಷ್ಟಪಡ್ತಾರೆ. ತಮ್ಮ ಹತ್ರ ಬರ್ಬೇಕಂದ್ರೆ ಏಜ್ ಲಿಮಿಟ್ ಏನಾದರೂ ಇದೆಯಾ ಸರ್?
ಬಾಯ್ಸಿಗೆ ಕೆಲವೊಂದು ಏಜ್ ಲಿಮಿಟ್ ಇಟ್ಟಿದ್ದೀನಿ, ಬಟ್ ಹೆಣ್ಣು ಮೇನ್ ಆಗಿರೋದು ಇದು ಹೆಣ್ಮಕ್ಳಿಗಂತಾನೆ ಇರೋದು ಮೇಡಮ್. ಅಂದರೆ ಸ್ವರಕ್ಷಣಾ ಅಂತ ಹೇಳ್ಬಿಟ್ಟು ಅದಕ್ಕಂತಾನೆ ಇರೋದು, ಸೆಲ್ಫ್ ಪ್ರೊಟೆಕ್ಷನ್ ಸಲುವಾಗಿ. ಸೊ ಹೆಚ್ಚಾಗಿ ಅವ್ರಿಗೆ ಪ್ರಿಫರೆನ್ಸ್ ಕೊಡ್ತಾ ಇದೀವಿ. ಗಂಡು ಮಕ್ಕಳಿಗೆ ಬರ್ಬೋದು ಬರ್ಬೋದು ಆದರೆ ಬಿಲೋ ಫೋರ್ಟೀನ್ ಇದ್ದರೆ ತೊಗೊಳ್ಲಿಕ್ಕೆ ಅಡ್ಡಿಲ್ಲ ಮೇಡಮ್, ಸೀನಿಯರ್ಸ್ ಇದ್ರೆ.
ಈಗ ಕ್ಲಾಸಿಗೆ ಅಟೆಂಡ್ ಆಗಬೇಕಂದ್ರೆ ಏನಾದರೂ ನಿಮ್ಮದು ರೂಲ್ಸ್ ರೆಗ್ಯುಲೇಷನ್ಸ್ ಏನಾದರೂ ಇದೆಯಾ ಸರ್?
ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ ಮೇಡಮ್. ಅದು ತ್ರೀ ಮಂತ್ಸ್ ಸ್ಟಾರ್ಟಿಂಗ್ ಜಾಯ್ನ್ ಮಾಡಿದ ತಕ್ಷಣ ಹುಡುಗ ಕೆಲವೊಂದು ನಮ್ಮ terms and condition, rules and regulation ಇರುತ್ತೆ. ಅದು ಫಾರ್ಮ್ ಒಂದು ಕೊಡ್ತೀವಿ ನಾವು. ಅದು ಅಪ್ಲಿಕೇಶನ್ ಫಿಲ್ಅಪ್ ಮಾಡಿದ ಮೇಲೆ ಆ ರೂಲ್ಸ್ ಒಳಗೆ ಹೋಗಿ ಬರಬೇಕಾಗತ್ತೆ. ನಮ್ಮ ಫೋಕಸ್ ಏನಂದರೆ ಕರಿಯರ್ ಮತ್ತು ಕ್ಯಾರೆಕ್ಟರ್ ಎರಡೂ ಬಿಲ್ಟ್ ಆಗಬೇಕು. ಹುಡುಗ ನಾನು ಫೀಡ್ಬ್ಯಾಕ್ ತೊಗೊಳಕ್ಕಿಂತ ಅಂದರೆ ಪೇರೆಂಟ್ಸ್ ನಮಗೆ ಹೇಳಬೇಕು. ಮೊದಲನೇ ಇದರಲ್ಲಿ ಮಕ್ಕಳು ಯಾವ ರೀತಿ ಇರಬೇಕು ಅವ್ರ ಪೇರೆಂಟ್ಸ್ ಕಡೆ ನಾವು ತಿಳ್ಕೊಳ್ತೀವಿ ಫಸ್ಟು ಹೇಗೆ ಆಗ್ತಿದ್ದಾನೆ ಅಂತ ಹೇಳ್ಬಿಟ್ಟು. ಅದು ಅಲ್ಲದೆ ಹೊರಗಡೆದು ನಾವು ನಾಲೆಜ್ ತೊಗೊಳ್ತೀವಿ, ಹುಡುಗ ಹೇಗಿದೆ ಫೀಡ್ಬ್ಯಾಕ್, ಯಾರು ಚೆನ್ನಾಗಿ ಮಾಡ್ತಿದ್ದಾರೆ, ಯಾರು ಜೆನ್ಯೂನ್ ಆಗಿದ್ದಾರೆ. ನಾವು ಅಂದರೆ ನಾವು ಗುರು ಸ್ಥಾನದಲ್ಲಿದ್ದೀವಿ, ಮಕ್ಕಳು ಕೂಡ ಅದೇ ಸ್ಥಾನದಲ್ಲಿ ನಾವು ನೋಡ್ಲಿಕ್ಕೆ ಇಷ್ಟಪಡ್ತೀವಿ. ನಾವೆಷ್ಟು ಪ್ರಾಮಾಣಿಕವಾಗಿದ್ದೀವಿ ಅವರು ಕೂಡ ಅಷ್ಟೇ ಪ್ರಾಮಾಣಿಕವಾಗಿರ್ಬೇಕಂತ ತಿಳ್ಕೊಳ್ತೀವಿ.
ಧನ್ಯವಾದಗಳು ಸರ್.
Thank you.